ಲಿವಿಂಗ್ ಟುಗೆದರ್ ರಿಲೇಷನ್ ಅಲ್ಲಿ ಇದ್ದಂತಹ ಜೋಡಿ ಆತ್ಮಹತ್ಯೆ ಶಂಕೆ. ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿರುವ ಸಾಧ್ಯತೆ. ಕಳೆದ 3 ದಿನಗಳ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿರುವ ಜೋಡಿ. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟದ ಜನತಾ ಕಾಲೋನಿಯಲ್ಲಿ ಘಟನೆ. 38 ವರ್ಷದ ಪ್ರಭು, 30 ವರ್ಷದ ಲಕ್ಕಮ್ಮ ಮೃತ ದುರ್ದೈವಿಗಳು. ಪ್ರಭು ಡ್ರೈವರ್ ಕೆಲಸ ಮಾಡ್ತಾ ಇದ್ದ, ಲಕ್ಕಮ್ಮ ಗಾರ್ಮೆಂಟ್ಸ್ ಕೆಲಸ ಮಾಡ್ತಾ ಇದ್ರು. ಕಳೆದ ಕೆಲ ವರ್ಷಗಳ ಹಿಂದೆ ಒಬ್ಬರಿಗೊಬ್ಬರ ಪರಿಚಯವಾಗಿತ್ತು. ಇಬ್ಬರು ಒಂದೇ ಮನೆಯಲ್ಲಿ ವಾಸವಾಗಿದ್ರು. ಕಳೆದ 3 ದಿನಗಳ ಹಿಂದೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ. ವಾಸವಿದ್ದ ಮನೆಯಲ್ಲಿ ಕೆಟ್ಟ ದುರ್ವಾಸನೆ ಬರ್ತಾ ಇದ್ದನ್ನ ಗಮನಿಸಿದ್ದ ಸ್ಥಳೀಯರು ಮೃತಪಟ್ಟು 3-4 ದಿನಗಳಾಗಿದ್ದು ಕೊಳೆತ ಸ್ಥಿತಿಯಲ್ಲಿ ಇದ್ದ ಮೃತದೇಹ ವಿಶ್ವನಾಥ್ ಎಂಬುವರ ಮನೆಯಲ್ಲಿ ಬಾಡಿಗೆಗಿದ್ದ ದಂಪತಿಗಳು. ಸ್ಥಳಕ್ಕೆ ಬನ್ನೇರುಘಟ್ಟ ಪೊಲೀಸರ ಭೇಟಿ ಪರಿಶೀಲನೆ. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಿ ಪ್ರಕರಣ ದಾಖಲು.
ಎಲ್ಲ ಸೇರಿ ಒಂದು ನಮಗೆ ಲಿಮಿಟ್ 40 ಆಗ್ಬಿಡುತ್ತೆ ನಮಗೆ ಬಂದು ನೋಡ್ತೀನಿ ಹೋಗ್ತೀನಿ.
ಹ್ಞೂ ಸರಿ ಇರೋಣ, ನೋಡ್ತೇನೆ.
ಏ, ಅದಕ್ಕೆ ಹೇಳಿದ ವಾಮಿಟ್ ಮಾಡೋದು ಹೋಗಿ ಕೆಲಸ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.